ಬೃಹತ್ ಮರವೊಂದು ರಸ್ತೆಗೆ ಬಿದ್ದು ಬಿಟ್ಟಿದೆ. ಈ ಸಂದರ್ಭದಲ್ಲಿ ಸಂಚಾರದಲ್ಲಿ ಅಸ್ತವ್ಯಸ್ತತೆ ಉಂಟಾಗಿದೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೂ ಕೂಡ ಬಹುದೊಡ್ಡ ಅನಾಹುತವೇ ಸಂಭವಿಸಬೇಕಾಗಿತ್ತು. ರಸ್ತೆಗೆ ಬಿದ್ದ ಬೃಹತ್ ಮರ ತಪ್ಪಿದ ಭಾರೀ ಅನಾಹುತ. ಮರ ಬಿದ್ದ ಪರಿಣಾಮ ಮನೆಯ ಗ್ಲಾಸ್ಗಳು ಪೀಸ್ ಪೀಸ್. ರೇಸ್ ಕೋರ್ಸ್ ಬಳಿಯ ಮಾಧವನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಮಳೆ ಗಾಳಿಗೆ ಬುಡ ಸಮೇತ ಮನೆ ಮೇಲೆ ಬಿದ್ದುಬಿಟ್ಟಿದೆ ಮರ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೂ ಕೂಡ ಬಹುದೊಡ್ಡ ಅನಾಹುತವೇ ಸಂಭವಿಸ್ತಾ ಇತ್ತು. ಮರ ಬಿದ್ದ ಪರಿಣಾಮ ಸಂಚಾರದಲ್ಲೂ ಕೂಡ ವ್ಯತ್ಯಯ ಉಂಟಾಗಿತ್ತು. ಮತ್ತು ನೀವು ಗಮನಿಸಬಹುದು, ಮನೆಯ ಗಾಜುಗಳೆಲ್ಲ ಪುಡಿ ಪುಡಿಯಾಗಿ ಹೋಗಿದೆ. ಅಂಡರ್ ಗ್ರೌಂಡ್ ಕೇಬಲ್ ಕಾಮಗಾರಿಯಿಂದ ಆಗಿರುವಂತಹ ಅವಘಡ ಇದು. ಮನೆಯ ಮೇಲೆ ಸಂಪೂರ್ಣ ಒರಗಿ ನಿಂತಿರುವ ಬೃಹತ್ ಗಾತ್ರದ ಮರವನ್ನು ಈ ದೃಶ್ಯದಲ್ಲಿ ನೀವು ನೋಡಬಹುದು. ಅದೃಷ್ಟವಶಾತ್ ಯಾವುದೇ ರೀತಿಯ ಅಪಾಯ ಸಂಭವಿಸಿಲ್ಲ. ಹೌದು, ಉದ್ಯಾನ ನಗರಿ ಬೆಂಗಳೂರಿನ ಪರಿಸ್ಥಿತಿ ನೋಡಿ ಹೆಂಗಾಗಿದೆ. ರೇಸ್ ಕೋರ್ಸ್ನ ಮಾಧವನಗರದಲ್ಲಿ ನಡೆದಿರುವಂಥ ಘಟನೆ. ಸಂಪೂರ್ಣ ಆ ಮರ, ಬೃಹತ್ ಗಾತ್ರದ ಮರ ಯಾವ ರೀತಿ ಮನೆ ಮೇಲೆ ವಾಲಿದೆ ಅನ್ನೋದನ್ನು ನೀವಿಲ್ಲಿ ನೋಡಬಹುದು. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾರೆ. ಭವ್ಯ, ನಿನ್ನೆ ಭಯಂಕರ ಮಳೆಯಾಗಿದೆ. ಮಳೆಯ ಪರಿಣಾಮ ಬೃಹತ್ ಗಾತ್ರದ ಮನ ಮರ ಒಂದು ಮನೆ ಮೇಲೆ ಬಿದ್ದುಬಿಟ್ಟಿದೆ. ಯಾವಾಗಾಗಿದ್ದು ಘಟನೆ ಮತ್ತು ಈಗ ಅಲ್ಲಿ ಮರ ತೆರವು ಕಾರ್ಯ ಇರ್ಬೋದು, ಇದೆಲ್ಲ ಯಾವ ರೀತಿ ನಡೀತಾ ಇದೆ, ಏನಿದೆ ಡೀಟೇಲ್ಸ್?
ಎಸ್ ದಿವ್ಯಾ, ಇಲ್ಲಿ ಬಿಬಿಎಂಪಿ ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಿನ್ನೆ ಸಂಜೆನೆ ಅಲ್ಲಿರುವಂತಹ ಸ್ಥಳೀಯರು ಬಿಬಿಎಂಪಿ ಅಧಿಕಾರಿಗಳಿಗೆ ಒಂದು ಮಾಹಿತಿಯನ್ನ ಕೂಡ ಕೊಟ್ಟಿದ್ರು.
ಹ್ಮ್
ಸೊ ಯಾವ ಕ್ಷಣದಲ್ಲಿ ಬೇಕಾದ್ರೂ ಆ ಮರ ಬೀಳುತ್ತೆ, ಸೊ ತಕ್ಷಣ ಬಂದು ಅದನ್ನ ಕಡೀರಿ ಅಂತ. ಯಾಕಂದ್ರೆ ಏಕಾಏಕಿ ಯಾರು ಕೂಡ ಆ ಮರವನ್ನ ಕಡಿಬಾರ್ದಂತ ಒಂದು ರೂಲ್ಸ್ ಇರುವಂತದ್ದು. ಸೊ ಹೀಗಾಗಿ ಮತ್ತೊಂದ್ ಕಡೆ ಅಂಡರ್ ಗ್ರೌಂಡ್ ಕೇಬಲ್ ಕಾಮಗಾರಿ ನಡೀತಾ ಇರೋದ್ರಿಂದ ಆ ಬುಡ ಸಮೇತ ಮರ ಒಂದು ವಾಲಿತ್ತು. ಸೊ ಹೀಗಾಗಿ ಆ ತಕ್ಷಣ ಅಲ್ಲಿರುವಂತಹ ಸ್ಥಳೀಯರು ಮಾಹಿತಿ ನೀಡಿದ್ರು ಕೂಡ ಆ ಇನ್ನೂ ಕೂಡ ಅಧಿಕಾರಿಗಳು ಬಂದಿಲ್ಲ ಅಂತ ಆಕ್ರೋಶ ಹೊರ ಹಾಕ್ತಿದ್ದಾರೆ. ಸೊ ನಿನ್ನೆ ಬಂದಂತಹ ಆ ಮನೆ ಅಂದ್ರೆ ಮಳೆಯಿಂದಾಗಿ ಆ ಗಾಳಿಗೆ ಬುಡ ಸಮೇತ ಮೇಲೆ ಮರ ಬಿದ್ದಿದೆ, ಅಂದ್ರೆ ವಾಲಿದೆ. ಇದು ರೇಸ್ ಕೋರ್ಸ್ ಬಳಿಯ ಆ ಮಾಧವ ನಗರದಲ್ಲಿ ನಡೆದಿರುವಂತದ್ದು. ಸೊ ಮರ ಬಿದ್ದ ಪರಿಣಾಮ ಮನೆಯ ಗ್ಲಾಸ್ಗಳು ಕೂಡ ಪೀಸ್ ಪೀಸ್ ಆಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಸೊ ಮನೆಯ ಮೇಲೆ ಸಂಪೂರ್ಣವಾಗಿ ಬೃಹತ್ ಗಾತ್ರದ ಮರ ಹೊರಗೆ ನಿಂತಿರುವಂತದ್ದು ಸದ್ಯ ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಸಿಲಿಕಾನ್ ಸಿಟಿಯಲ್ಲಿ ಮಳೆ ಬಂದ್ರೆ ಈ ತರದಂತಹ ಘಟನೆಗಳು ಆ ಪ್ರತಿ ಸಲ ನಡೀತಾ ಇರುತ್ತೆ. ಆದ್ರೆ ಆ ಬಿಬಿಎಂಪಿ ಅಧಿಕಾರಿಗಳು ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದ್ದೇಳ್ತಾ ಇರುವಂತದ್ದು. ಯಾಕಂದ್ರೆ ಈಗಾಗ್ಲೇ ಆ ಬಹಳಷ್ಟು ಜನ ದೂರನ್ನ ಕೂಡ ಕೊಟ್ಟರು ಕೂಡ ಅಧಿಕಾರಿಗಳು ಎಲ್ಲೋ ಒಂದ್ ಕಡೆ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರ ಅನ್ನೋ ಆ ಪ್ರಶ್ನೆ ಕೂಡ ಇಲ್ಲಿ ಕಾಣ್ತಾ ಇದೆ. ಯಾಕಂದ್ರೆ ಆ ಸಿಲಿಕಾನ್ ಸಿಟಿಯಲ್ಲಿ ಮಳೆ ಬಂದ್ರೆ ಆ ಬಹುತೇಕ ಈ ತರದಂತಹ ದೊಡ್ಡ ದೊಡ್ಡ ಮರಗಳು, ಕೊಂಬೆಗಳಾಗಿರ್ಬೋದು, ಸೊ ಬೀಳುತ್ತೆ. ಸೊ ಇದರಿಂದಾಗಿ ಆ ತಕ್ಷಣ ಅಂದ್ರೆ ಅದನ್ನ ಕಟ್ ಮಾಡುವಂತಹ ಕೆಲಸ ಮಾಡ್ಬೇಕು ಅಥವಾ ಸರ್ವೆ ಮಾಡುವಂತಹ ಕೆಲಸವನ್ನ ಮಾಡ್ಬೇಕು. ಆದ್ರೆ ಎಲ್ಲೋ ಒಂದು ಕಡೆ ಬಿಬಿಎಂಪಿ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣ್ತಾ ಇದೆ. ಯಾಕಂದ್ರೆ ಸಿಲಿಕಾನ್ ಸಿಟಿಯಲ್ಲಿ ಬಂದಂತಹ ನಿನ್ನೆ ಮಳೆಗೆ ಬೇರೆ ಬೇರೆ ಕಡೆಗಳಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಅಂದ್ರೆ ಮರಗಳ ಕೊಂಬೆಗಳು ಕೂಡ ಬಿದ್ದಿರುವಂತದ್ದು, ಮೂವತ್ತೊಂಬತ್ತಕ್ಕೂ ಹೆಚ್ಚು ಮರಗಳು ಕೂಡ ಬಿದ್ದಿದೆ. ಸದ್ಯ ನೀವು ದೃಶ್ಯದಲ್ಲಿ ಏನು ನೋಡ್ತಾ ಇದ್ದೀರಾ, ಸೊ ಆ ಮನೆಯವರು ಕೂಡ ಒಂದು ದೂರನ್ನು ನೀಡಿದ್ರು ಕೂಡ ಇನ್ನೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಮೊನ್ನೆದು ಡಿ ಸಿ ಎಂ ರೌಂಡ್ಸ್ ಕೊಟ್ಟಾಗ ಅಧಿಕಾರಿಗಳಿಗೆ ಮಳೆ ಬಂದಾಗ ಯಾವ ರೀತಿಯಾದಂತಹ ಮುನ್ನೆಚ್ಚರಿಕವಾಗಿ ನಾವು ಕ್ರಮವನ್ನ ಕೈಗೊಳ್ಬೇಕನ್ನೋದರ ಸೂಚನೆಯನ್ನ ಕೂಡ ಕೊಟ್ಟಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳ ನಿರ್ಲಕ್ಷ್ಯತನ ಇಲ್ಲಿ ಎದ್ದು ಕಾಣ್ತಾ ಇದೆ. ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಭವ್ಯ.